ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ರುಚಿ ರುಚಿಯಾದ ಒಂದು ಮಸಾಲಾ ತಾಲಿಪಿಟ್ ಸ್ಪೆಷಲ್ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಕ್ಯಾರೆಟು, ಕಡಲೆಬೇಳೆ, ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಸಬ್ಬಸಿಗೆ ಸೊಪ್ಪು ಇದ್ರೂ ಹಾಕ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಜೀರಿಗೆ ಪೌಡರ್ ಮಾಡ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದನ್ನೆಲ್ಲ ಒಂದು ಕಡೆ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ನಾನು ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ, ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಕೂಡ ಚೆನ್ನಾಗಿ ಕೊಡುತ್ತೆ. ಸೊ ಇಲ್ಲಿ ನೀವು ಕೋಸ್ ಇದ್ರೂ ಕೂಡ ಹಾಕ್ಕೋಬೋದು. ಇವಾಗ ನಾನು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಸೊ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ನಾನು ಕಟ್ ಮಾಡ್ಕೊಂಡಿರುವ ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ತುರಿದ್ಕೊಂಡಿರೋ ಕ್ಯಾರೆಟು, ಜೀರಿಗೆ ಪೌಡರು, ಕಡಲೆಬೇಳೆ ಎಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈ ಥರ. ಸೊ ತುಂಬಾ ಟೇಸ್ಟ್ ಆಗಿರುತ್ತೆ. ಹಾಗೆ ಇದಕ್ಕೆ ಎಷ್ಟು ಬೇಕೋ ನಾನು ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೋತೀನಿ, ತುಂಬ ಜಾಸ್ತಿನೂ ಹಾಕ್ಕೊಳ್ಳೋದಿಲ್ಲ. ಇಲ್ಲಿ ನಾನು 4-5 ಜನಕ್ಕೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾವು ಅಕ್ಕಿ ಹಿಟ್ಟು ಜಾಸ್ತಿ, ಮಸಾಲೆ ಕಡಿಮೆ ಆದರೆ ಈ ತಾಲಿಪಿಟ್ಟು ಮಸಾಲ ತಾಲಿಪಿಟ್ಟು ಟೇಸ್ಟ್ ಆಗೋದಿಲ್ಲ. ಇದಕ್ಕೆ ತಕ್ಕ ಹಾಗೆ ನಾವು ಹಿಟ್ಟು ಹಾಕ್ಕೋಬೇಕು ನೋಡ್ಕೊಂಬಿಟ್ಟು. ಸೊ ಇವಾಗ ಇಲ್ಲಿ ಬಿಸಿ ಬಿಸಿ ನೀರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಚೆನ್ನಾಗಿ ಕಲಿಸ್ಕೊಂಡು ಬಿಸಿ ಕುದಿಯೋ ನೀರನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ತಣ್ಣೀರು ಹಾಕ್ಕೋಬೋದು, ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡ್ರೆ ನಿಮಗೆ ಸಾಫ್ಟಾಗಿ ಬರುತ್ತೆ ತಾಲಿಪಿಟ್ಟು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕಿನ್ನ ಸಬ್ಬಸಿಗೆ ಸೊಪ್ಪು ಇರಲಿಲ್ಲ. ಸಬ್ಬಸಿಗೆ ಸೊಪ್ಪು ಇದ್ದರೆ ಹಾಕ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಘಮ, ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟು ಕೂಡ ಆಗಿರುತ್ತೆ. ಸೊ ಬಿಸಿ ಬಿಸಿ ಇರುತ್ತೆ, ಹಾಗೆ ನಾನು ಬೇಗ ಕಲಿಸ್ಕೊಂಡ್ಬಿಡ್ತೀನಿ. ತುಂಬ ಮೆದುವಾಗೂ ಕಲಿಸ್ಕೊಳಲ್ಲ, ತುಂಬ ಗಟ್ಟಿಯಾಗೂ ಕಲಿಸ್ಕೊಳಲ್ಲ. ಸೊ ನಮಗೆ ತುಂಬ ಮೆದುವಾಗಿ ಆದರೆ ನಮಗೆ ಹಾಕ್ಕೊಳಕ್ಕೆ ಬರೋದಿಲ್ಲ, ತುಂಬ ಗಟ್ಟಿ ಆದರೆ ನಿಮಗೆ ತಾಲಿಪಿಟ್ಟು ಸಾಫ್ಟಾಗಿ ಬರೋದಿಲ್ಲ. ಹಾಗಾಗಿ ಮೀಡಿಯಮ್ ಹದದಲ್ಲಿ ಕಲಿಸ್ಕೊಳ್ತೀನಿ. ಇವಾಗ ಹಿಟ್ಟೆಲ್ಲ ಕಲಿಸ್ಕೊಂಡು ಆಗಿದೆ. ಒಂದು ಹೋಳಿಗೆ ಪೇಪರಿಗೆ ನಾನು ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಹೋಳಿಗೆ ಪೇಪರಲ್ಲೇ ಹಾಕ್ಕೊಂಬಿಟ್ರೆ ನಮಗೆ ಸಲೀಸಾಗಿ ಹಂಚ ಮೇಲೆ ಹಾಕ್ಕೋಬೋದು ನೋಡಿ. ತುಂಬ ಸಣ್ಣ ಅಲ್ಲ, ತುಂಬ ದೊಡ್ಡದು ಅಲ್ಲ, ಒಂದು ಮೀಡಿಯಮ್ ಇದಕ್ಕೆ ನಾನು ಉಂಡೆ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸೈಡೆಲ್ಲ ಎಡ್ಜಸ್ ಎಲ್ಲ ಕರೆಕ್ಟಾಗಿ ಮಾಡಿಕೊಂಡು ಆಮೇಲೆ ಈ ಥರ ಎಣ್ಣೆ ಹಚ್ಕೊಂಡು ಉಚ್ಕೊಬಿಡ್ತೀನಿ ನೋಡಿ. ನೋಡಿ ಎಷ್ಟು ಸಲೀಸಾಗಿ ಉಚ್ಕೋಬೋದು. ಕೆಲವರು ಕೈಯಲ್ಲೇ ತಟ್ಕೊಬಿಡ್ತಾರೆ, ನನಗೆ ಕೈಯಲ್ಲಿನೂ ತಟ್ಕೋತೀನಿ, ಬಟ್ ಈ ಥರ ಉಚ್ಕೊಂಡ್ರೆ ಈಸಿಯಾಗಿ ಆಗಿಬಿಡುತ್ತೆ ನನಗೆ. ನೋಡಿ ಎಲ್ಲೂ ಕಟ್ಟಾಗ್ತಾಯಿಲ್ಲ, ತುಂಬ ಈಸಿಯಾಗಿ ನಾನು ಉಚ್ಕೋತಾ ಇದ್ದೀನಿ. ಇದು ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೋತೀನಿ, ತುಂಬ ದಪ್ಪ ಆದರೆ ನಮ್ಮ ಮನೇಲಿ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ತೆಳುವಾಗಿ ನಾನು ಉಚ್ಕೋತೀನಿ. ಆಮೇಲೆ ಸ್ವಲ್ಪ ಕೈಯಿಂದ ಹೀಗೆ ಫಿನಿಶಿಂಗ್ ಕೊಡ್ತೀನಿ ನೋಡಿ.
ಸೊ ಎಡ್ಜಸ್ ಎಲ್ಲ ನೀಟಾಗಿ ಬಂದಿದೆ. ಸೊ ಮಸಾಲೆ ನೀವು ಎಷ್ಟು ಹಾಕ್ತೀರೋ ತಾಲಿಪಿಟ್ಟಿಗೆ ಅಷ್ಟು ರುಚಿಯಾಗಿರುತ್ತೆ. ಸೊ ನೋಡಿ, ತೆಳುವಾಗಿ ತಾಲಿಪಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮಧ್ಯೆ ಒಂದು ಸಣ್ಣ ಹೋಲ್ ಕೊಟ್ಟಿರ್ತೀನಿ. ಬೇಗ ಅಂದರೆ ಹಂಚಲ್ಲಿ ಹಾಕಿದಾಗ ಬೇಗ ಬೇಯ್ಕೊಡುತ್ತೆ, ನೋಡೋಕ್ಕೂ ಒಂಥರ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಮಧ್ಯೆ ಈ ಥರ ಹೋಲ್ ಮಾಡ್ತೀನಿ. ಸೊ ನಮ್ಮ ಅಮ್ಮನೂ ಹಾಗೆ ಮುಂಚೆಯಿಂದನೂ ಹಾಗೆ ಮಾಡ್ಕೊಂಡು ಬಂದಿರೋದು. ಸೊ ನಾನು ಅದಕ್ಕೆ ಮಿಡಲ್ ಹೋಲ್ ಕೊಟ್ಟಿಲ್ಲ ಅಂದರೆ ಅದೇನೋ ಇನ್ಕಂಪ್ಲೀಟ್ ಆದಂಗೆ ಆಗಿಬಿಡುತ್ತೆ. ಸೊ ಏನೋ ಮಿಸ್ಟೇಕ್ ಇದೆಯಲ್ಲ, ಏನೋ ಮಿಸ್ಟೇಕ್ ಇದೆಯಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಒಂದು ಮಧ್ಯೆಯಲ್ಲಿ ಹೋಲ್ ಕೊಡ್ತೀನಿ. ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ. ಸೊ ಹಂಚು ಕಾದಾದಮೇಲೆ ಎಣ್ಣೆ ಹಾಕ್ಕೊಂಬಿಟ್ಟು ನಾನು ತಾಲಿಪಿಟ್ಟನ್ನು ಎಷ್ಟು ಸಲೀಸಾಗಿ ಬಂದಿದೆ ನೋಡಿ. ಹೋಳಿಗೆ ಪೇಪರಲ್ಲಿ ಹಾಕ್ಕೊಂಬಿಟ್ರೆ ನಿಮಗೆ ಕೈಯಲ್ಲಿ ಎತ್ತು ಹಾಕೋದು, ಕೆಲವೊಮ್ಮೆ ಕೈಯಲ್ಲಿ ಎತ್ತು ಹಾಕೋ ಟೈಮಲ್ಲಿ ಹರಿದೋಗ್ಬಿಡುತ್ತೆ. ಸೊ ಈಸಿಯಾಗಿ ಈ ಥರ ಹಾಕ್ಕೋಬೋದು, ನೋಡಿದ್ರಲ್ಲ. ಸೊ ಇವಾಗ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೇಯಲಿಕ್ಕೆ ಸ್ವಲ್ಪ ಲೇಟಾಗಿಬಿಡುತ್ತೆ, ಎಲ್ಲ ಕಡೆಯಿಂದನೂ ಚೆನ್ನಾಗಿ ಬೇಯ್ಕೋಬೇಕು. ಅಲ್ಲಿ ತನಕ ನಾನು ಇನ್ನೊಂದು ತಾಲಿಪಟ್ಟನ್ನು ರೆಡಿ ಮಾಡ್ಕೋತೀನಿ. ಸೊ ಹಂಚಲ್ಲಿ ನಮಗೆ ಆಗೋಕ್ಕಿಂತ ಮುಂಚೆನೇ ನಾವು ಇನ್ನೊಂದು ತಾಲಿಪಿಟ್ಟು ರೆಡಿ ಮಾಡ್ಕೊಂಡ್ಬಿಡ್ತೀವಿ ನೋಡಿ. ಸೊ ಈ ಥರ ನಾವು ಉಲ್ಟಾ ತಿರುಗಿ ಹಾಕ್ಬಿಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗಂತೂ ತುಂಬಾ ಟೇಸ್ಟ್ ಕೂಡ ಇರುತ್ತೆ. ಟೇಸ್ಟ್ ವೈಸ್ ಅನ್ನೋದಕ್ಕಿಂತ ನಮಗೆ ಎಲ್ಲನೂ ಇದರಲ್ಲಿ ಇರುತ್ತೆ. ಸೊ ಈರುಳ್ಳಿ, ಕ್ಯಾರೆಟು, ಕರಿಬೇವು, ಕೊತ್ತಂಬರಿ ಸೊಪ್ಪು. ಸೊ ಮಿಡಲಲ್ಲಿ ಎಲ್ಲ ಆರಿಸಿ ಆರಿಸಿ ತೆಗಿತಾರೆ. ಕೆಲವೊಂದು ಮಕ್ಕಳು ತಿನ್ನೋದಿಲ್ಲ. ಸೊ ಈ ಥರ ನಾವು ತಾಲಿಪಿಟ್ಟು ಮಾಡಿ ಕೊಟ್ಬಿಟ್ರೆ ನಿಜವಾಗ್ಲೂ ಅವ್ರಿಗೆ ಇಷ್ಟ ಆಗುತ್ತೆ. ಸೊ ಕರಿಬೇವಿರೋದ್ರಿಂದ ಆರೋಗ್ಯಕರನೂ ಆಗಿರುತ್ತೆ ನೋಡಿ. ಈ ಥರ ತಾಲಿಪಿಟ್ಟು ನಾನು ಮಾಡ್ಕೊಂಡಿದ್ದೀನಿ. ಇನ್ನೊಂದು ತಾಲಿಪಿಟ್ಟು ರೆಡಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೂ ಕೂಡ ಎಣ್ಣೆ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ರೆಡಿ ಆಗಿಬಿಡುತ್ತೆ. ಸೊ ಬೆಳಗ್ಗೆ ಬೆಳಗ್ಗೆ ನಮಗೆ ಇದೆಲ್ಲ ಹೆಚ್ಕೊಂಡು ಮಾಡೋ ತನಕ ಕಷ್ಟ ಅನಿಸ್ಬಹುದು, ಬಟ್ ನಿಜವಾಗ್ಲೂ ಕಷ್ಟ ಆಗೋದಿಲ್ಲ. ನೀವು ಚಪಾತಿ, ಪಲ್ಯ, ಅದು ಇದು ಮಾಡ್ಕೊಳ್ಳೋದ್ಕಿಂತ ಈ ಥರ ಒಂದಲ್ಲಿ ನಾವೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊಂಬಿಟ್ರೆ ಟೇಸ್ಟಿ ಟೇಸ್ಟಿಯಾದ ತಾಲಿಪಿಟ್ಟು ಮಸಾಲ ರೊಟ್ಟಿ ರೆಡಿ ಆಗುತ್ತೆ ನೋಡಿ. ಬಿಸಿ ಬಿಸಿ ನೀವು ರೋಸ್ಟ್ ಬೇಕಿದ್ದರೂ ಮಾಡ್ಕೋಬೋದು, ಮೆದುವಾಗೋದರೂ ಮಾಡ್ಕೋಬೋದು. ಸೊ ಬಿಸಿ ಬಿಸಿ ತಿನ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಅಷ್ಟೇ ಬಿಸಿ ಬಿಸಿ ಆದ ತಕ್ಷಣವೇ ತಿನ್ಕೊಂಬಿಡ್ತೀನಿ. ಸೊ ಇವಾಗ ನಾನು ಮಗಳಿಗೆ ಬಾಕ್ಸ್ ಕಟ್ಟಬೇಕು. ಅವಳಿಗಂತೂ ತಾಲಿಪಿಟ್ಟು ಅಂತ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಅವಳಿಗೆ ಮುಂಚೆಯಿಂದನೂ ಅಷ್ಟೇ ತಾಲಿಪಿಟ್ಟು ತುಂಬ ಇಷ್ಟ. ಈ ಥರ ಬಾಕ್ಸಲ್ಲೂ ಕೂಡ ಹಾಕ್ಕೊಂಡು ಹೋಗ್ತಾಳೆ. ಸೊ ಬಿಸಿ ಬಿಸಿ ಇದ್ದಂಗೆ ಸ್ವಲ್ಪ ತುಪ್ಪ ಹಚ್ಚಿ ಈ ಥರ ನೋಡಿ, ಈ ಥರ ಫೋಲ್ಡ್ ಮಾಡಿ ಬಾಕ್ಸಲ್ಲಿ ಇಟ್ಬಿಡ್ತೀನಿ ನೋಡಿ. ಅದಕ್ಕೂ ಕೂಡ ಸ್ವಲ್ಪ ತುಪ್ಪ ಹಚ್ಕೊಂಡು ಫೋಲ್ಡ್ ಮಾಡ್ಕೊಂಬಿಟ್ಟು ಬಾಕ್ಸಲ್ಲಿ ಹಾಕ್ಬಿಡ್ತೀನಿ. ಸೊ ಇನ್ನು ಎಕ್ಸ್ಟ್ರಾನೇ ತೊಗೊಂಡು ಹೋಗ್ತಾಳೆ ಅವಳು. ಫ್ರೆಂಡ್ಸಿಗೂ ಕೂಡ ತುಂಬಾ ಇಷ್ಟ ಅಂತ ಹೇಳಿ ಎಕ್ಸ್ಟ್ರಾ ತೊಗೊಂಡು ಹೋಗ್ತಾಳೆ. ಸೊ ಇವಾಗ ನಿಮಗೆ ತೋರ್ಸೋಕ್ಕೆ ನಾನು ಎರಡು ಬೇಗ ಬೇಗ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದೆರಡು ಬೇಗ ಹಾಕಿ ಅವಳಿಗೆ ಬಾಕ್ಸಿಗೆ ಹಾಕೋಣ ಅಂತ ಹೇಳಿ ನೋಡಿ. ಈ ಥರ ಬಾಕ್ಸಿಗೆ ಹಾಕ್ಬಿಟ್ರೆ ಇಷ್ಟಪಟ್ಟು ಮಕ್ಕಳು, ತುಪ್ಪನೂ ಇರುತ್ತೆ ಜೊತೆಗೆ, ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ಸೊ ಉಳಿದಿರೋ ತಾಲಿಪಿಟ್ಟು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ತುಂಬ ಈಸಿಯೆಸ್ಟ್ ತಾಲಿಪಿಟ್ಟು. ಸೊ ಇವಾಗ ಇದಕ್ಕೆ ನಾನು ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ತಿಂದು ಟೇಸ್ಟ್ ನೋಡ್ತೀನಿ ಹೇಗೆ ಆಗಿದೆ ಅಂತ ಹೇಳಿ. ಸೊ ಬೆಳಗಿನ ಈ ತಿಂಡಿಗೆ ಏನು ಮಾಡಲಿ ಏನು ಮಾಡಲಿ ಅಂತ ತಲೆ ಕೆಡಿಸ್ಕೊಳ್ಳೋದು ಬದಲು ಈ ಥರ ವೆರೈಟಿಯಲ್ಲಿ ನಾವು ಮಕ್ಕಳಿಗೆ ಮಾಡಿಕೊಟ್ಬಿಟ್ರೆ ತುಂಬಾ ಖುಷಿಯಾಗಿ ತಿಂತಾರೆ. ನೋಡಿ, ನಾನು ಇವಾಗ ಇದಕ್ಕೆ ಸ್ವಲ್ಪ ಜಾಸ್ತಿನೇ ತುಪ್ಪ ಹಚ್ಕೋತೀನಿ, ನನಗೆ ತುಂಬ ಇಷ್ಟ. ಈ ಥರ ಇದ್ದಾಗ ನನಗೆ ತುಪ್ಪ ಇರಲೇಬೇಕು. ಸೊ ಮನೇಲಿ ಕೆಂಪು ಚಟ್ನಿ ಇತ್ತು, ಕೆಂಪು ಚಟ್ನಿ ಹಚ್ಕೊಂಡು ಇವಾಗ ತಿಂತಾ ಇದ್ದೀನಿ. ನೋಡೋಣ ಟೇಸ್ಟ್ ಹೇಗೆ ಇದೆ ಅಂತ ಹೇಳಿ. ಸೊ ತುಪ್ಪ ಇದ್ದರೆ ನಿಜವಾಗ್ಲೂ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕೆಂಪು ಚಟ್ನಿ ಜೊತೆಗೆ ತಿನ್ನೋಣ ಅಂತ ಹಾಕ್ಕೊಂಡೆ. ನೋಡೋಣ ಕೆಂಪು ಚಟ್ನಿ ಜೊತೆಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ. ಸೊ ನಿಜವಾಗ್ಲೂ ಈ ಥರ ಕೆಂಪು ಚಟ್ನಿ ಇದ್ದರೆ ನಮಗೆ ಕೊಬ್ಬರಿ ಚಟ್ನಿ ಅವಶ್ಯಕತೆಯೇ ಇಲ್ಲ. ಸೂಪರ್ ಆಗಿತ್ತು. ಒಂದು ಸಲ ನೀವು ಈ ಥರ ಟ್ರೈ ಮಾಡಿ, ರುಚಿ ರುಚಿಯಾಗಿರುತ್ತೆ. ಸೊ ಇಷ್ಟ ಆಗಿದೆ ಅಂದ್ಕೊಳ್ತೀನಿ friends. Okay, bye bye friends, take care.